Stomach cannot differentiate between your thoughts and your food. ನಮ್ಮ ಋಷಿಮುನಿಗಳೆಲ್ಲ ಕುತ್ಕೊಂಡು ಮೆಡಿಟೇಷನ್ ಮಾಡುವಾಗ ಊಟನೇ ಮಾಡೋದಿಲ್ಲ ಅಲ್ವಾ? ಅವ್ರು ಕೊಡ್ತಿದ್ದಂತಹ ಆ ಥಾಟ್ಸು, ಅವ್ರು ಕೊಡ್ತಿದ್ದಂತಹ ಆ ಯೂನಿವರ್ಸಲ್ ಪ್ರಾಣ ಎನರ್ಜಿ ಅದಷ್ಟೇ ಸಾಕಾಗ್ತಾ ಇತ್ತು ಅವ್ರಿಗೆ. ಯಾಕಂದರೆ ನಮ್ಮ ಹೊಟ್ಟೆ ಆ ಆ ರೀತಿ. ನೀವು ಯಾವ ರೀತಿ ಯೋಚನೆಗಳನ್ನ ನಿಮ್ಮ ಹೊಟ್ಟೆಗೆ ಹಾಕ್ತಿರೋ ಆ ಒಂದು ಭಾವನೆಗಳಲ್ಲಿ ಉತ್ಪತ್ತಿ ಆಗುತ್ತೆ. ಯಾವ ರೀತಿ ಉತ್ಪತ್ತಿ ಆಗುತ್ತೆ ಅಂದರೆ, ಈಗ ಜಲಸಿ ಆಯಿತು ಅಂದರೆ ಉರಿ, ಬರ್ನಿಂಗ್ ಸೆನ್ಸೇಷನ್ ಸ್ಟಮಕ್ನಲ್ಲಿ,
ಓ, ಅದಕ್ಕೆ ಹೊಟ್ಟೆ ಉರಿ ಅಂತಾರಲ್ಲ.
ಹೊಟ್ಟೆ ಉರಿ ಅಂತ ಹೇಳ್ತಾರೆ. ಇದ್ಯಾಕೆ ಹೊಟ್ಟೆ ಉರ್ಕೊಂಡು ಸಾಯ್ತೀಯ ಅಂತ ಅಲ್ವಾ? ಅದೇ ನೀವು hatred, I hate you, I hate the way you do that work, ಯಾವಾಗ ಯಾವಾಗ ನೀವು ಏನೇನೆಲ್ಲ ಹೇಟ್ ಮಾಡ್ತೀರೋ, ಸಿಟ್ಟು ಮಾಡ್ಕೊಳ್ತೀರೋ, ಆಗ ಏನಾಗುತ್ತೆ, ಹೊಟ್ಟೆನಲ್ಲಿ ಬೆಂಕಿ, ಫೈರ್, ಹೊಟ್ಟೆ ಹೀಟ್ ಆಗುತ್ತೆ. ಬೇಜಾರು ಬೇಜಾರು ಬೇಜಾರು, ಯಾವಾಗ ನೋಡಿದ್ರೂ ಬೇಜಾರು, ಹೊಟ್ಟೆ ಡ್ರೈ ಆಗುತ್ತೆ, ಡ್ರೈನೆಸ್ ಇನ್ the stomach. ಪ್ರತಿಯೊಂದು ಇಮೋಷನನ್ನು ಪ್ರತಿಯೊಂದು ಇಮೋಷನನ್ನು ನಮ್ಮ ಹೊಟ್ಟೆ ಜೀರ್ಣಿಸ್ಕೊಳ್ಳುತ್ತೆ.
ಇವನ್ ಮಕ್ಕಳಿಗೆ ಎಕ್ಸಾಮ್ ಇದ್ದಾಗ ಕೂಡ ಹೊಟ್ಟೆ ಕಡಿಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ.
ಟೆನ್ಷನ್, ಹಾಂ, ಮಕ್ಕಳಿಗೆ ಎಕ್ಸಾಮ್ಗೆ ಹೋಗುವಾಗ ಹೊಟ್ಟೆ ತಳಮಳ, ಅದು ಮಾನಸಿಕ ಅಲ್ವಾ?
ಇಂಟರ್ವ್ಯೂಗೆ ಓಡೋಗ್ಬೇಕಾದ್ರೆ ಇಂಟರ್ವ್ಯೂ ಹೋಗ್ಬೇಕಾದ್ರೆ ಕೂಡ.
ಮತ್ತು ಹೊಟ್ಟೆ ಯಾಕೆ ತಳಮಳ ಆಗುತ್ತೆ? There is a link. So ನಮ್ಮ ಮಾನಸಿಕ ಮಾನಸಿಕವಾಗಿ ಮಕ್ಕಳಿಗೆ ತುಂಬ ಆ್ಯಂಗ್ಸೈಟಿ ಆಗೋಯ್ತು, ಅಯ್ಯೋ ಎಕ್ಸಾಮ್ ಇದೆ, ಟೆನ್ಷನ್ ಆಗ್ತಾ ಇದೆ, ಟಾಯ್ಲೆಟ್ಗೆ ಓಡೋಗ್ತಾರೆ. ಇನ್ನೇನು ಸ್ಕೂಲ್ಗೆ ಹೊರಡಬೇಕು, ಟಾಯ್ಲೆಟ್ಗೆ ಓಡೋಗೋದು, ಫಂಕ್ಷನ್ಗೆ ಹೊರಡಬೇಕು, ಟಾಯ್ಲೆಟ್ಗೆ ಓಡ್ ಓಡೋಗೋದು, ಹೊಟ್ಟೆ ತಳಮಳ. ಅದನ್ನು I B S ಅಂತ ನಾವು ಲೇಬಲ್ ಮಾಡಿಬಿಡ್ತೀವಿ, ಇರ್ರೆಗ್ಯುಲರ್ ಬೌಲ್ ಸಿಂಡ್ರೋಮ್ ಅಂತ. ಅದನ್ನು ನಾವು ಥಾಟ್ಸ್ನ ಸ್ಟ್ರಾಂಗ್ ಮಾಡಬೇಕು ಅಲ್ವಾ? ಸ್ಟಮಕ್ನ ಸ್ಟ್ರೆಂಥಿಂಗ್ ಮಾಡಿದ್ರೆ ಥಾಟನ್ನು ಸ್ಟ್ರೆಂಥನಿಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಯಾವ ರೀತಿ ಯೋಚನೆಗಳನ್ನ ಪದೇ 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 ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಕಾನ್ಷಿಯಸ್ ಆಗಿರಬೇಕು. ಪದೇ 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 ನಾವು ಸಿಡ್ಕೋದು, ಪದೇ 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 ಸಿಟ್ಟಾಗೋದು, ಪದೇ ಪದೇ ಹೊಟ್ಟೆ ಉರ್ಕೊಳ್ಳೋದು, ಇದೆಲ್ಲ ಮಾಡಿದಾಗ ಇಲ್ಲಿ ಹೊಟ್ಟೆ ಬಂದು ಸಫರ್ ಮಾಡ್ತಿರತ್ತೆ. ಹೊಟ್ಟೆ ಸಫರ್ ಆದರೆ ಅದರದ್ದು ಕನೆಕ್ಟೆಡ್ ಎಷ್ಟೋ ಥರದ ಸಿಮ್ಟಮ್ಸ್ಗಳೆಲ್ಲನೂ ನಿಮಗೆ ಕಾಡ್ತಿರತ್ತೆ. ಸೊ ಈ ಇಮೋಷನ್ಸ್ನ ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ಹೊಟ್ಟೆ ರೆಡಿ ಆಗುತ್ತೆ. ಪಂಪ್ಕಿನ್ ನಿಮಗೆ ಎಲ್ಲ ಕಡೆಯೂ ಸಿಗತ್ತೆ ಅಲ್ವಾ? ಸೊ ಅದ್ರದ್ದು ಸಿಪ್ಪೆನ ತೆಗೆದಿದ್ದು, ಸಿಪ್ಪೆನ ತೆಗೆದ್ಮೇಲೆ ಜಾಸ್ತಿ ದಿನ ಇಡೋದು ಒಳ್ಳೆಯದಲ್ಲ ಪಂಪ್ಕಿನ್ ಸೀಡನ್ನ. ಸೊ ಒಂಚೂರು ಅದ್ರದ್ದು ಸಿಪ್ಪೆನ ತೆಗೆದ್ಬಿಟ್ಟು ಯಾರ್ಯಾರಿಗೆ ಹೊಟ್ಟೆಯಿಂದ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿದ್ದಾವೆ, ತಿಂದಿದ್ದು ಊಟ ಜೀರ್ಣ ಆಗ್ತಾಯಿಲ್ಲ ಅವ್ರಿಗೆ, ನ್ಯೂಟ್ರಿಷನ್ಸ್ ಕೊರತೆ ಇದೆ, ಅಯನ್ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ. ಈ ರೀತಿ ಟೇಪ್ ಮೇಲೆ ಸೀಡನ್ನ ಅಂಟಿಸ್ಕೊಳ್ಳಿ. ಮತ್ತು ಇಲ್ಲಿ ಸ್ಟಿಮ್ಯುಲೇಷನ್ ಕೊಡಿ. ಸೆಕೆಂಡ್ ಲೈನ್ ಕೆಳಗಡೆ ಸ್ಟಮಕ್ ಇನ್ಸೆಕ್ಟ್ ಸಿಸ್ಟಮ್ನಲ್ಲಿ ಅಲ್ವಾ, ಇಲ್ಲಿ ಈ ಸೀಡನ್ನ ಹಾಕಿ ಟೇಪ್ ಹಾಕಿ ಬಿಟ್ಬಿಡಿ.
ಎಷ್ಟೊತ್ತು?
Two hours. ಮಕ್ಕಳಿಗೆ ಅರ್ಧ ಗಂಟೆ, ಒನ್ ಅವರ್ ವಯಸ್ಸು ಮೇಲೆ ನೀವು ಮಾಡ್ಬೋದು. ದೊಡ್ಡವ್ರಿಗೆ ಮಿನಿಮಮ್ ಟೂ ಅವರ್ಸ್ ಅಥವಾ ಫೋರ್ ಅವರ್ಸ್ ಆ ಥರ ಬಿಡ್ಬೋದು.